ಸರ್ಕಾರ ಒಂದು ಪ್ರಪೋಸಲ್ ಮಾಡ್ತು. ವಿಪಕ್ಷಗಳ ಭಾರೀ ವಿರೋಧದ ಕಾರಣಕ್ಕೆ ಜೆ ಪಿ ಸಿಗೆ ಹೋಗಿದೆ, ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಅಂತ ಕರೀತಾರೆ. ಅಲ್ಲಿ ಬೇರೆ ಬೇರೆ ಪಕ್ಷದ ಸದಸ್ಯರಿರ್ತಾರೆ, ಅವ್ರು ಡಿಸ್ಕಸ್ ಮಾಡ್ತಾರೆ ಇದು ಬೇಕಾ ಬೇಡವಾ ಅಂತ. ಈ ಮಧ್ಯದಲ್ಲಿ ತುಘಲಕ್ ನೀತಿ, ಅದೇನ ಎಕ್ಸಾಜರೇಷನ್ ಏನಲ್ಲ ಅಲ್ಲಿ ಬಳಸಿರುವಂಥ ಶಬ್ದ. ಬಿಹಾರದಲ್ಲಿ ಒಂದು ಇಡೀ ಹಳ್ಳಿನೇ ನಮ್ಮದು ಅಂತ ವಕ್ಫ್ ಬೋರ್ಡು ಆದೇಶ ಹೊರಡಿಸ್ಬಿಟ್ಟಿದೆ. ಇಡೀ ಹಳ್ಳಿ ನಮ್ಮದಿದು ಅಂತ. ನೈಂಟಿ ಫೈವ್ ಪರ್ಸೆಂಟ್ ಹಿಂದೂಗಳಿದ್ದಾರೆ ಅಲ್ಲಿ, ನೈಂಟಿ ಫೈವ್ ಪರ್ಸೆಂಟ್. ನೋಟಿಸ್ ಏನು, ಮೂವತ್ತು ದಿವಸದಲ್ಲಿ ಊರು ಖಾಲಿ ಮಾಡಿ. ಏಳು ಜನ ಯಾರು ನೋಟಿಸ್ ತಗೊಂಡಿದಾರಲ್ಲ ಬಾಯಿ ಬಡ್ಕತ್ತಿದ್ದಾರೆ ಅವರು. ಅವರ ಮನೆ, ಅವರ ಜಮೀನು, ಕೆಲವ್ರದ್ದು ನೈನ್ಟೀನ್ ಟೆನ್ನಿಂದ ಡಾಕ್ಯುಮೆಂಟ್ಸ್ ಇದಾವೆ ಅವ್ರ ಹತ್ರ. ಸಾವಿರದ ಒಂಬೈನೂರ ಹತ್ತರಿಂದ ಈ ಆಸ್ತಿ ಯಾರ್ಯಾರ್ದು ಯಾರಿಂದ ಯಾರಿಗೆ ಬಂತು ಅಂತ. ಗೋವಿಂದಪುರದಲ್ಲಿ ಏಳು ಜನ ನೋಟಿಸ್ ತೋರಿಸಿ ಮಾತಾಡ್ತಾ ಇದ್ದಾರೆ, ಇದು ಹೆಂಗೆ ಅಂತ. ಆ್ಯಕ್ಚುಲಿ ನೋಟಿಸ್ ಬಂದ ತಕ್ಷಣ ಇವ್ರು ಹೈಕೋರ್ಟಿಗೆ ಹೋಗಿದ್ದಾರೆ. ಹೈಕೋರ್ಟ್ನಲ್ಲಿ ಇವ್ರ ಪರವಾಗಿ ತೀರ್ಪು ಬಂದಿದೆ. ಬಟ್ ವಕ್ಫ್ ಬೋರ್ಡ್ನ ನಿಲುವು, ಯಾವ ಕೋರ್ಟ್ ನಮಗೇನು ಸಂಬಂಧ ಅಂತಾರೆ ಅವರು. ನಮಗೇನು ಸಂಬಂಧ ಕೋರ್ಟು? ವಕ್ಫ್ ಕಾನೂನು ಓದ್ಕೊಳ್ಳಿ ಒಂದ್ಸಲ. ವಕ್ಫ್ ಬೋರ್ಡ್ನ ನಿರ್ಣಯವನ್ನು ಈ ದೇಶದ ಯಾವ ನ್ಯಾಯಾಲಯದಲ್ಲೂ ಪ್ರಶ್ನಿಸೋದಕ್ಕೆ ಬರೋದಿಲ್ಲ ಅಂತಲೇ ವಕ್ಫ್ ವಕ್ಫ್ ಕಾನೂನು ಹೇಳೋದಿಲ್ವಾ ಅಂತ. ಆ ಕಾನೂನಿಗೆ ಸಣ್ಣ ಪುಟ್ಟ ತಿದ್ದುಪಡಿ ತರೋದಕ್ಕೆ ಹೊರಟಿರೋದು ಮೋದಿ ಸರ್ಕಾರ. ದೇಶದಲ್ಲಿ ದೊಡ್ಡ ಕ್ಯಾಂಪೇನ್ ನಡೀತಾ ಇದೆ, ಸಣ್ಣ ಪುಟ್ಟ ತಿದ್ದುಪಡಿ ಅಷ್ಟೇ. ತಿದ್ದುಪಡಿ ಏನನ್ನೋದನ್ನೇ ಹೇಳ್ತೀನಿ ನಾನು. ಬ್ರಿಜೇಶ್ ವಲ್ಲಭ್ ಅಂತ, ಬ್ರಿಜೇಶ್ ವಲ್ಲಭ್ ಪ್ರಸಾದ್, ಏನು ರಾಜಕಿಶೋರ್ ಮೆಹ್ತಾ, ರಾಮ್ಲಾಲ್ ಸಾವೋ, ಮಾಲ್ತಿ ದೇವಿ, ಸಂಜಯ್ ಪ್ರಸಾದ್, ಸುದೀಪ್ ಕುಮಾರ್, ಸುರೇಂದ್ರ ವಿಶ್ವಕರ್ಮ ನೋಟಿಸ್ ತಗೊಂಡಿರೋರು ಇವರು. ಬಿಹಾರದ ರಾಜಧಾನಿ ಪಾಟ್ನಾದಿಂದ ಬರೀ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ ಗೋವಿಂದಪುರ. ಐದು ಸಾವಿರ ಜನಸಂಖ್ಯೆ, ನೈಂಟಿ ಫೈವ್ ಪರ್ಸೆಂಟ್ ಹಿಂದೂಗಳು. ನೋಟಿಸ್ ಕೊಟ್ಟಿದ್ದಾರೆ ಮೂವತ್ತು ದಿವಸದಲ್ಲಿ ಖಾಲಿ ಮಾಡಿ ಅಂತ. ಬಿ ಜೆ ಪಿಯವ್ರದ್ದೊಂದು ನಿಯೋಗ ಹೋಗಿ ಮಾತಾಡಿದ್ದಾರೆ, ಇದಕ್ಕೆ ಮುಂದೆ ಏನು ಮಾಡಬೇಕು ಅಂತ. ಈ ವಕ್ಫ್ ಕಾನೂನಿಗೆ ತಿದ್ದುಪಡಿಯ ಚರ್ಚೆಯನ್ನು ನಾನು ಮಾಡ್ತಾ ಇದ್ದಾಗ ನಮ್ಮಲ್ಲೇ ಕೂತ್ಕೊಂಡ ಪ್ಯಾನಲಿಸ್ಟ್ ಒಬ್ಬರು ಹೇಳಿದ್ರು, ದಾಖಲೆಯ ಪ್ರಕಾರ ವಿಧಾನಸೌಧಾನೇ ವಕ್ಫ್ ಆಸ್ತಿ ಅಂತ ಹೇಳಿದ್ರು ಅವರು. ವಿಧಾನಸೌಧಾನೇ ವಕ್ಫ್ ಆಸ್ತಿ ಅಂತ. ಹಿಂದೊಂದು ಸಲ ಅರವಿಂದ್ ಕೇಜ್ರಿವಾಲ್ ಮಹಾರಾಷ್ಟ್ರದಲ್ಲಿ ಚುನಾವಣಾ ಪ್ರಚಾರ ನಡೆಸುವಾಗ ಈ ಮೌಲ್ವಿಗಳ ಸಭೆಯನ್ನು ಉದ್ದೇಶಿಸಿ ಮಾತಾಡುವಾಗ ಹೇಳಿದ್ರು ಅವರು, ನಮ್ಮ ಮುಖೇಶ್ ಅಂಬಾನಿ ಮನೆ ಇದೆಯಲ್ಲ, ಆ್ಯಂಟಿಲಾನೋ ಏನೋ ಅಂತಾರೆ ಅದಕ್ಕೆ, ಅದೇ ವಕ್ಫ್ ಆಸ್ತಿ ನಾವಿಲ್ಲಿ ಅಧಿಕಾರಕ್ಕೆ ಬಂದ್ರೆ ವಕ್ಫ್ ಬೋರ್ಡಿಗೆ ವಾಪಸ್ ಕೊಡಿಸ್ತೀವಿ ಅದನ್ನ ಅಂತ ಅರವಿಂದ್ ಕೇಜ್ರಿವಾಲ್ ಮಾತಾಡ್ಬಿಟ್ಟಿದ್ರು. ಹಂಗಿದೆ ಅದು. ಸಾವಿರದ ಒಂಬೈನೂರ ಐವತ್ತರಿಂದ ಗೋವಿಂದಪುರ ಗ್ರಾಮ ಇರೋದೇ ನಮ್ಮ ಸ್ವಾಧೀನದಲ್ಲಿ ಅಂತ ವಕ್ಫ್ ಬೋರ್ಡ್ ಹೇಳ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತರಿಂದಲೂ ನಮ್ಮ ಸ್ವಾಧೀನದಲ್ಲಿದೆ ಅಂತ. ಸಾವಿರದ ಒಂಬೈನೂರ ಹತ್ತರಿಂದ ನಮ್ಮ ಹತ್ರ ದಾಖಲೆಗಳಿದ್ದಾವೆ ಅಂತ ಅಲ್ಲಿನ ಜನ ಹೇಳೋದು.
ಹಿಂಗಿದೆ. ಈ ಕಾನೂನಿಗೆ ತಿದ್ದುಪಡಿ ತರೋದಕ್ಕೆ ಹೊರಟ್ರೆ ನಮ್ಮ ದೇಶದಲ್ಲಿ ದೊಡ್ಡ ಪ್ರತಿಭಟನೆ ಆಗ್ತಾ ಇದೆ, ಚರ್ಚೆಗಳಾಗ್ತಾ ಇದ್ದಾವೆ. ಈ ಚರ್ಚೆ ಸೆವೆಂಟಿ ಪರ್ಸೆಂಟ್ ಜನರಿಗೆ ಗೊತ್ತು ಕೂಡ ಇರೋದಿಲ್ಲ. ಬರೆದು ಕೊಡ್ತೀನಿ, ನೀವು ರೋಡಲ್ಲಿ ಹೋಗಿ ಕೇಳಿ, ನೀವು ಏನು ವಕ್ಫ್ ಕಾನೂನು ಅಂದರೆ ಎಷ್ಟು ಜನ ಹೇಳ್ತಾರೆ ಅಂತ. ಹ್ಞೂ ಇದರಲ್ಲಿ ಹಲವು ರೀತಿಯ ಆಸ್ತಿಗಳನ್ನು ಮುಸ್ಲಿಂ ಕಾನೂನಿನ ಅಡಿಯಲ್ಲಿ ಪರಿಗಣನೆ ಮಾಡ್ತಾರೆ. ವಕ್ಫ್ ಆಸ್ತಿಗಳ ಸರ್ವೆಗೆ ಸರ್ವೆ ಕಮಿಷನರ್ಗಳನ್ನು ನೇಮಕ ಮಾಡ್ತಾ ಇದ್ರು. ಗೆಜೆಟ್ ನೋಟಿಫಿಕೇಶನ್ ಮೂಲಕ ವಕ್ಫ್ ಆಸ್ತಿಯನ್ನು ಗುರುತಿಸೋದು, ಗೆಜೆಟ್ ಹೊರಡಿಸ್ಬಿಡೋದು, ಇದು ವಕ್ಫ್ ಆಸ್ತಿ ಅಂತ. ವಕ್ಫ್ ಕಮಿಟಿ, ನಾನು ಹಿಂದಿನ ಕಾನೂನು ಮತ್ತು ಈಗಿನ ಬದಲಾವಣೆ ಆಗ್ತಾ ಇರೋದಕ್ಕೆ ವ್ಯತ್ಯಾಸ ಹೇಳ್ತಾ ಇದ್ದೀನಿ. ವಕ್ಫ್ ಕಮಿಟಿಯಲ್ಲಿ ಹೆಣ್ಣು ಮಕ್ಕಳಿಗೆ ಜಾಗ ಇರಲಿಲ್ಲ. ಯಾವುದೇ ಆಸ್ತಿ, ಈಗ ನಿಮ್ಮದೇನೋ ಒಂದು ಎರಡು ಎಕರೆ ಜಮೀನಿದೆ ಅಂತ ಅನ್ಕೊಳ್ಳಿ, ವಕ್ಫ್ನವರಿಗೆ ದಾಖಲೆಗಳಿರ್ಬೇಕು ಅಂತಿಲ್ಲ. ವಕ್ಫ್ಗೆ ಅನಿಸಿದ್ರೆ ಸಾಕು, ಇದು ನಮ್ಮದು ಅಂತ ಅವ್ರು ನಿಮಗೆ ನೋಟಿಸ್ ಕೊಟ್ಬಿಡ್ತಾರೆ, ಇದು ನಮ್ಮ ಆಸ್ತಿ. ವಕ್ಫ್ನವ್ರು ನೋಟಿಸ್ ಕೊಟ್ಟಿದ್ದಾರೆ ಅಂತ ನೀವು ಯಾವುದೋ ಸಿವಿಲ್ ಕೋರ್ಟಿಗೆ ಹೋಗೋದಕ್ಕಾಗೋದಿಲ್ಲ, ವಕ್ಫ್ ಟ್ರಿಬ್ಯುನಲ್ ಹತ್ರನೇ ಬರಬೇಕು, ಇಲ್ಲ ಇದು ನಮ್ಮದು ಅಂತ. ಅಷ್ಟಾದ ಮೇಲೂ ಇಲ್ಲ ಇಲ್ಲ ಇದು ನಮ್ಮದೇ ಅಂತ ಅನಿಸಿದರೆ ಅವರು ಗೆಜೆಟ್ ನೋಟಿಫಿಕೇಷನ್ ಹೊರಡಿಸ್ಬಿಡೋದು. ಅವರು ಹೊರಡಿಸಿರುವ ಗೆಜೆಟ್ ನೋಟಿಫಿಕೇಷನನ್ನು ಯಾವ ಕೋರ್ಟ್ನಲ್ಲೂ ಪ್ರಶ್ನೆ ಮಾಡೋಂಗಿಲ್ಲ, ನಿಯಮ ಇದ್ದಿದ್ದದು. ವಕ್ಫ್ ಮಂಡಳಿಯಲ್ಲಿ ಅಧಿಕಾರಿಗಳು ಅಂತ ಏನಿರ್ತಾರಲ್ಲ, ಬರೀ ಮುಸ್ಲಿಮ್ಸ್ ಅಷ್ಟೇ, ಬೇರೆ ಧರ್ಮದವ್ರಿಗೆ ಅವಕಾಶ ಇಲ್ಲ. ನೀವು ಹಂಗೆ ನೋಡಿದ್ರೆ ಹಾಗಿದ್ರೆ ಒಂದಕ್ಕೊಂದು ಕಂಪ್ಯಾರಿಸನ್ ಅಂತ ಅನ್ಕೋಬೇಡಿ. ಧಾರ್ಮಿಕ ದತ್ತಿ ಇಲಾಖೆ ಅಂತ ಒಂದಿದೆಯಲ್ಲ, ಅದರಲ್ಲಿ ದೇವಸ್ಥಾನಗಳಿಗೆ ಅಧಿಕಾರಿಗಳನ್ನು ನೇಮಕ ಮಾಡುವಾಗ ಬರೀ ಆ ದೇವಸ್ಥಾನದ ಬಗ್ಗೆ ಶ್ರದ್ಧೆ ಇಟ್ಕೊಂಡು ಅವ್ರು ನೇಮಕ ಮಾಡಿ ಅಂದರೆ ಇಲ್ಲ, ಇದು ಜಾತ್ಯತೀತ ದೇಶ ಅಂದ್ಬಿಡ್ತಾರೆ. ಹಾಂ, ದಾಖಲೆಗಳಿಲ್ಲದೇನೆ ಯಾವ ಆಸ್ತಿ ಮೇಲಾದರೂ ಹಕ್ಕು ಸಾಧಿಸ್ಬೋದು. ಸುನ್ನಿ ಮತ್ತು ಶಿಯಾ ಅನ್ನೋ ಎರಡು ಪ್ರತ್ಯೇಕ ವಕ್ಫ್ ಬೋರ್ಡ್ಗಳಿದ್ವು. ವಕ್ಫ್ ಬೋರ್ಡ್ಗೆ ಏಳು ಪರ್ಸೆಂಟು ಆಸ್ತಿ ತೆರಿಗೆ ಪಾವತಿಸಬೇಕು, ಆಸ್ತಿ ವಿವಾದ ಎಲ್ಲ ಟ್ರಿಬ್ಯುನಲ್ನಲ್ಲೇ ಇತ್ಯರ್ಥ ಆಗಬೇಕು ಅಂತ. ಈಗ ಮೊನ್ನೆ ತರದಕ್ಕೆ ಹೊರಟಿರುವ ತಿದ್ದುಪಡಿ ಏನು? ಇಸ್ಲಾಂ ಅನುಸರಿಸುವ ವ್ಯಕ್ತಿ ಅಂತ ಪರಿಗಣನೆ ಮಾಡಲಾಗತ್ತೆ. ಮಹಿಳೆಯರಿಗೂ ಕೂಡ ಆದ್ಯತೆ ಇರುತ್ತೆ ಕಮಿಟಿಯಲ್ಲಿ. ಸರ್ವೆ ಕಮಿಷನರ್ ಏನು ಕೆಲಸ ಮಾಡ್ತಿದ್ರಲ್ಲ, ಇನ್ನು ಮುಂದೆ ಅದನ್ನು ಡಿ ಸಿಗಳು ಮಾಡಬೇಕು. ವಕ್ಫ್ ಆಸ್ತಿ ಯಾವುದು ಯಾವುದು ಅಲ್ಲ ಅನ್ನೋದಕ್ಕೆ ಪಾರದರ್ಶಕವಾಗಿ ಕೇಂದ್ರದ ಪೋರ್ಟಲ್ನಲ್ಲಿ ನೋಂದಣಿ ಮಾಡಬೇಕು. ವಕ್ಫ್ ಕಮಿಟಿಯಲ್ಲಿ ಕಡ್ಡಾಯವಾಗಿ ಮಹಿಳೆ ಇರಬೇಕು. ಆಸ್ತಿ ವಿವಾದ ಯಾರು ವಕ್ಫ್ನ ನಿರ್ಧಾರ ನನಗೆ ಒಪ್ಪಿಗೆ ಇಲ್ಲ ಅಂದರೆ ಕೋರ್ಟಿಗೆ ಹೋಗಿ ಪ್ರಶ್ನೆ ಮಾಡಬಹುದು. ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮರನ್ನು ಹೊರತುಪಡಿಸಿ ಉಳಿದವರಿಗೂ ಅವಕಾಶ. ಸೂಕ್ತ ದಾಖಲೆಗಳಿದ್ದರೆ ಮಾತ್ರ ವಕ್ಫ್ನವರು ಇದು ನಮ್ಮದು ಅನ್ನಬೇಕು. ಹಿಂದೆ ಶಿಯಾ ಮತ್ತು ಸುನ್ನಿ ಮಾತ್ರ ಇತ್ತು, ಈಗ ಬೊಹರಾಜ್ ಮತ್ತು ಅಗಾಖಾನಿ ಮುಸ್ಲಿಮರಿಗೂ ಕೂಡ ಪ್ರತ್ಯೇಕ ವಕ್ಫ್ ಬೋರ್ಡು, ಐದು ಪರ್ಸೆಂಟ್ ತೆರಿಗೆ. ಟ್ರಿಬ್ಯುನಲ್ ಆದೇಶವನ್ನು ಪ್ರಶ್ನಿಸಿ ತೊಂಬತ್ತು ದಿನದ ಒಳಗೆ ಕೋರ್ಟಿಗೆ ಹೋಗ್ಬೋದು ಅನ್ನುವ ತಿದ್ದುಪಡಿ. ಆ ತಿದ್ದುಪಡಿಯನ್ನು ವಿರೋಧಿಸಿ ದೊಡ್ಡ ಪ್ರತಿಭಟನೆ ನಡೀತಾ ಇರೋದು.
ಹಿಂಗೆ ಅಂದರೆ ಹೀಗೆ ಅನೌನ್ಸ್ ಮಾಡಿ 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 ಎರಡು ಸಾವಿರದ ಆರರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಇತ್ತು ದೇಶದಲ್ಲಿ ವಕ್ಫ್ ಆಸ್ತಿ. ಈಗ ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಆಗಿದೆ. ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಎರಡು ಸಾವಿರದ ಆರರಲ್ಲಿ ವಕ್ಫ್ ಆಸ್ತಿ ಇತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಆಗಿದೆ. ಈ ಆಸ್ತಿ ಎಲ್ಲ ಏನು ದಾನ ಕೊಟ್ಟಿದ್ದ ಯಾರು? ಎದೆ ಮುಟ್ಕೊಂಡು ಹೇಳಿ ನೋಡೋಣ. ಯು ಪಿ ಎ ಸರ್ಕಾರ ಇದ್ದಾಗ ಎರಡು ಸಾವಿರದ ಹದಿನಾಲ್ಕು last day Manmohan Singh prime minister, ಬಹುಶಃ ಅವರು ಹೊರಡಿಸಿರುವ ಕೊನೆಯ ಆದೇಶ ಅದು. ನೂರ ದೆಹಲಿಯ ಪ್ರೈಮ್ ಪ್ರಾಪರ್ಟಿ ನೂರ ಇಪ್ಪತ್ತೇಳು ಪ್ರಾಪರ್ಟಿಗಳನ್ನು ವಕ್ಫ್ ಬೋರ್ಡ್ದು ಅಂತ ಅನೌನ್ಸ್ ಮಾಡೋಗ್ಬಿಟ್ರು ಲಾಸ್ಟ್ ಡೇ. ಆಗದೇ ಇರುತ್ತಾ ಒಂಬತ್ತು ಲಕ್ಷ ನಲ್ವತ್ತು ಸಾವಿರ ಎಕರೆ ಆಸ್ತಿ? Basically what is Waqf? Waqf ಅಂದರೆ ದೇವರ ಆಸ್ತಿ ಅಂತ ಅರ್ಥ. Once Waqf is always Waqf ಅನ್ನೋದು ನಿಯಮ. ಒಂದು ಸಲ ವಕ್ಫ್ ಅಂತ ಆದರೆ ಅದನ್ನು ಭವಿಷ್ಯದಲ್ಲಿ ಯಾವತ್ತೂ ಬದಲಾಯಿಸೋಕ್ಕಾಗೋದಿಲ್ಲ, ಅದು ಪರ್ಮನೆಂಟ್ಲಿ ವಕ್ಫ್ ಅಂತೆ. ದೇವಸ್ಥಾನದ ಆಸ್ತಿ ಅದು ಸಾರ್ವಜನಿಕ ಆಸ್ತಿ, ನೀವು ಯಾರೇನಾರು ಮಾಡ್ಕೊಳ್ಳಿ ಅದನ್ನು. ಆಮೇಲೆ ಮತ್ತೆ ಭಾರತ ಜಾತ್ಯತೀತ ದೇಶ ಅನ್ನೋದು. ಬನ್ನಿರಿ ನನ್ನ ಮುಂದೆ ಒಂದು ಸಲ, ಯಾರ್ಯಾರಿದ್ದೀರಿ ವಾದ ಮಾಡೋರು ಬನ್ನಿ ಒಂದು ಸಲ. ಈ ಹಿಂದೆ ಈ ರೀತಿಯಾಗಿ ವಕ್ಫ್ ಬೋರ್ಡ್ ಅನೌನ್ಸ್ ಮಾಡಿದ ಆಸ್ತಿಗಳು, ಊರಿಗೆ ಊರುಗಳು, ವಿವರಗಳು ತುಂಬ ಇದ್ದಾವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.